ಹಾಯ್ ಹಲೋ ಗೈಸ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ.
My life is in this.
Guys, ಇವತ್ತೇನಪ್ಪ ಅಂತಂದರೆ ಸುಮ್ಮನೆ ಯಾಕೋ ಗೊತ್ತಿಲ್ಲ, ಸುಮ್ಮನೆ ವಿಡಿಯೋ ಮಾಡ್ಬೇಕಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಟೆರ್ರೇಸ್ ಮೇಲೆ ಇದ್ದೀನಿ, ಮನೆ ಟೆರ್ರೇಸ್ ಮೇಲೆ. ಇಲ್ಲಿ ಏನಪ್ಪ ಅಂತಂದರೆ ನಿಜವಾಗ್ಲೂ ಈ ನೇಚರು, ತಂಪಾಗಿ ಗಾಳಿ ಬೀಸೋದು ಮತ್ತು ಇದೆಲ್ಲ ನೋಡ್ತಿದ್ರೆ ಇಲ್ಲೇ ಇರ್ಬೇಕು ಅಂತ ಅನಿಸುತ್ತೆ. ಯಾಕಪ್ಪ ಅಂತಂದರೆ ನಿಜವಾಗ್ಲೂ ನಮಗೆ ಏನೇ ನೋವು ಏನೇ ಇದ್ರೂ ಮನಸ್ತಾಪ ಇದ್ರೂ ಆರಾಮಾಗಿ ಇಲ್ಲಿ ಬಂದರೆ ಎಲ್ಲ ತನ್ನಷ್ಟ ತನ್ನಷ್ಟಕ್ಕೆ ತಾನೇ ಎಲ್ಲ ಮರ್ತೋಗ್ಬಿಡುತ್ತೆ. ಹಂಗಾಗಿ ಇಲ್ಲೊಂದು ಸುಮ್ಮನೆ ಒಂದು ವಿಡಿಯೋ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ ಅಷ್ಟೇ. ಗೈಸ್, ಒಂದ್ಸರಿ ನಿಮಗೆ ನೇಚರು ತೋರಿಸ್ತೀನಿ, ಮತ್ತು ಮುಂದಿನ ವೀಡಿಯೋದಲ್ಲಿ ಹೋಮ್ ಟೂರು ಮಾಡ್ತೀನಿ. ನೀವೇನಾದರೂ ಈಗ ಮನೆ ಟೆರೆಸ್ ಮೇಲೆ ಅಷ್ಟೇ ವೀಡಿಯೋ ಮಾಡ್ತಿದ್ದಾನಂತ ತಪ್ಪು ತಿಳ್ಕೊಂಬೇಡ್ರಿ. ಒಂಥರ ನೇಚರ್ ಚೆನ್ನಾಗಿದೆ, ಹಂಗಾಗಿ ವೀಡಿಯೋ ಮಾಡ್ಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಮತ್ತೆ ಟ್ರೈನ್ ಇಲ್ಲೇ ಹೋಗುತ್ತೆ ಪಕ್ಕದಲ್ಲಿ ನೋಡ್ರಿ. ಗೈಸ್, ಮನೆ ಪಕ್ಕದಲ್ಲೇ ಟ್ರೈನ್ ಹೋಗುತ್ತೆ. ಒಂಥರ ವಾತಾವರಣ ಚೆನ್ನಾಗಿದೆ. ಒಂದು ಸ್ವಲ್ಪ ಮೊದಲೇ ಈ ಮನೆಗೆ ಬಂದು ಸ್ಟಾರ್ಟಿಂಗ್ ಯಾವಾಗ ಬಂದ್ವು ಅವಾಗ ಸ್ವಲ್ಪ ಇರಿಟೇಟ್ ಅಂತ ಅನ್ನಿಸ್ತು, ಟ್ರೈನಿಂದು ಸೌಂಡು ಅದೆಲ್ಲ. ಇವಾಗ ಸೌಂಡಿಗೆಲ್ಲ ಅಡ್ಜಸ್ಟ್ ಆಗಿದ್ದೀವಿ. ನೋಡೋಣ ಇನ್ನು ಎಷ್ಟು ದಿನ ಈ ಮನೇಲಿ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಒಟ್ಟು ಇರೋ ಮಟ್ಟ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡಿರೋದಷ್ಟೇ. ಯಾವ ಮನೆಯೂ ಪರ್ಮನೆಂಟ್ ಅಲ್ಲ. ನಾವು ಸ್ವಂತ ಮನೆ ಕಟ್ಕೊಂಡು ಹೋಗೋ ಮಟ್ಟ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಎಲ್ಲ ತನ್ನಷ್ಟಕ್ಕೆ ತಾನೇ ಎಲ್ಲ ಸರಿಯಾಗುತ್ತೆ. ಈಗ ಮನೆ ಬಾಡಿಗೆ ಮನೆ ಏಳು ಸಾವಿರ. ಈಗ ಮುಂದೆ ಬರುವಂಥ ವಿಡಿಯೋ ಹೋಮ್ ಟೂರ್ ಆಗಿರುತ್ತೆ. ನನ್ನ ಮನೆ ಹೆಂಗಿರುತ್ತೆ, ನಮ್ಮ ಮನೆ ಹೆಂಗಿದೆ ಪ್ರತಿಯೊಂದು ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಇವಾಗ ನೇಚರು ಚೆನ್ನಾಗಿದೆ, ಹಂಗಾಗಿ ಒಂದು ವಿಡಿಯೋ ಮಾಡೋಣ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ ಅಷ್ಟೇ. ನೀವೇ ನೋಡ್ಬೋದು ನೇಚರೆಲ್ಲ ಸುತ್ತಲೂ. ಇದು ಟೆರೆಸ್, ಇದು ನೋಡಿರಿ, ಇದು ಹೊಸ ಏನು ಹೊಸ ಲೇಔಟ್ ಆಗ್ತಿದೆ ನೋಡಿರಿ. ಆ ಕಡೆಲ್ಲ ಜಾಸ್ತಿ ಮನೆಗಳಾಗಿದ್ದಾವೆ ಆಲ್ರೆಡಿ. ಇವಾಗ ಈ ಕಡೆನೂ ಆಗ್ತಿದ್ದಾವೆ, ಮುಂದೆನೂ ಆಗ್ತವೆ ಈ ಕಡೆ ನೋಡ್ತಿರ್ಬೋದು. ಈ ಕಡೆ ಸ ಈ ಕಡೆ ನೋಡಿದರೆ ಸೇಮ್ ಹಳ್ಳಿ ವಾತಾವರಣ ಈ ಥರ ಇದೆ. ಈ ಕಡೆ ನೋಡಿದರೆ ಸಿಟಿ, ಒಂಥರ ಎಲ್ಲ ಒಂಥರ ಎಲ್ಲ ಹಳ್ಳಿ ಸಿಟಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ ಇಲ್ಲೆಲ್ಲ.
ನೋಡೋಣ, ಇನ್ನೊಂದು ಎರಡು ಮೂರು ವರ್ಷ ಅಷ್ಟೇ ಈ ಕಡೆನೂ ಇಲ್ಲೆಲ್ಲ ಮನೆಗಳು ಹಾಕಿ ಇಲ್ಲೆಲ್ಲ ಈ ವಾತಾವರಣ ಇರಲ್ಲ ಅವಾಗೆಲ್ಲ. ಇವಾಗಲೇ ಚೆನ್ನಾಗಿದೆ ವಾತಾವರಣ ಇರೋದಕ್ಕೆ. ನಾನು ಯಾವಾಗಲೂ ಮನೇಲಿ ಮನೇಲಿ ಇರೋಕ್ಕಿಂತ ಜಾಸ್ತಿ ನಾನಿಲ್ಲಿ ಮೇಲ್ಗಡೆ ಬಂದೇ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ಅಂದರೆ ವಾತಾವರಣ ಅಷ್ಟು ಚೆನ್ನಾಗಿದೆ. ವಾತಾವರಣ ಎಲ್ಲ ನೋಡ್ತಿದ್ರೆ ಇಲ್ಲೇ ಇರ್ಬೇಕಂತ ಅನಿಸುತ್ತೆ, ಹಂಗಾಗಿ ಹೇಳ್ತಿದ್ದೀನಿ ಅಷ್ಟೇ. ಬೆಳಿಗ್ಗೆ ಎದ್ದೇಟ್ಗೆ ನಾನು ಯಾವಾಗ ಎಚ್ಚರ ಆಗುತ್ತೋ ಆವಾಗಲೇ ಎದ್ದೇಟ್ಗೆ ಇಲ್ಲಿಗೆ ಬಂದುಬಿಡ್ತೀನಿ ಮೇಲೆ. ಮೇಲೆ ಬಂದು ವಿಶ್ರಾಂತಿ ತಗೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಕೆಳಗೆ ಹೋಗ್ತೀನಿ. ಮತ್ತೆ ಆಮೇಲೆ ಇಷ್ಟೊತ್ತಿಗೆ ಸಂಜೆ ಸಾಯಂಕಾಲ ಹಂಗೆ ಬಂದು ಮತ್ತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ ಅಂತಂದು. ಸುಮ್ಮನೆ ವೀಡಿಯೋ ಮಾಡ್ಬೇಕಂತ ಮಾಡಿಲ್ಲ, ಸುಮ್ಮನೆ ಏನೋ ಇದು ಮನಸ್ಸಿಗೆ ಅನ್ನಿಸ್ತು ವೀಡಿಯೋ ಮಾಡ್ಬೇಕಂತಂದು. ಹಂಗಾಗಿ ನೇಚರ್ ಚೆನ್ನಾಗಿರೋದಕ್ಕೆ ಹಂಗೆ ನಿಮಗೂ ತೋರ್ಸೋಣ ಅಂತಂದು, ಮತ್ತು ಇಲ್ಲಿ ಬಂದರೆ ಏನೇನು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತದು ಹೇಳ್ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಈ ವ್ಲಾಗ್ ಮಾಡಿದೆ ಅಷ್ಟೇ. ನೋಡೋಣ, ಮುಂದಿನ ಮುಂದೆ ಬರುವಂಥ ವಿಡಿಯೋ ಹೋಮ್ ಟೂರ್ ಆಗಿರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ ವಿಡಿಯೋಗಳನ್ನ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.